Hi, hello guys, welcome back to my YouTube channel Ashwini Dinesh 143 YouTube channel. So ಇವತ್ತು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ. ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಿಂದಿನ ವ್ಲಾಗಲ್ಲಿ ಹೇಳಿದ ಹಾಗೆ ನನ್ನ ಮಗಳಿಗೆ ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಫ್ಯಾನ್ಸಿ ಡ್ರೆಸ್ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ಭಾರತ್ ಮಾತೆ ಡ್ರೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಒಂದು ಮೂರ್ನಾಲ್ಕು ಜನ ಅದು ಮಾಡ್ತಾಯಿದ್ದಾರೆ ಅಂತ ಕಿತ್ತೂರು ರಾಣಿ ಚೆನ್ನಮ್ಮ ಡ್ರೆಸ್ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ನಾನು ನಿನ್ನೆ ತೊಗೊಂಬಂದಿದ್ದೆ. ನಿಮಗೆ ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೀನಿ ಏನೇನು ತೊಗೊಂಬಂದೆ ಅಂತ. ಇವತ್ತು ಬೇಗನೆ ಸ್ಕೂಲಿತ್ತು, 8 ಗಂಟೆಗೆ ಕಳಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾನಿವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನನ್ನ ಮಗಳನ್ನ ರೆಡಿ ಮಾಡಿದ್ದೆ. ಫಸ್ಟ್ ಟೈಮ್ ಅವಳಿಗೆ ಈ ಥರ ರೆಡಿ ಮಾಡಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು, ತುಂಬಾ ಖುಷಿ ಆಯಿತು. ಬಟ್ ಬೇಜಾರು ಏನಂದರೆ, ರೆಡಿ ಏನೋ ಮಾಡಿಸ್ಕೊಂಡ್ಲು, ಬಟ್ ಆಮೇಲೆ ಅಳೋದಿಕ್ಕೆ ಸ್ಟಾರ್ಟ್ ಮಾಡಿದಳು. ಆ ಡ್ರೆಸ್ ಚೇಂಜ್ ಮಾಡೋವರೆಗೂ ಅಳ್ತಾನೆ ಇದ್ಲು. ಸ್ಕೂಲಲ್ಲಿ ಫಂಕ್ಷನ್ ಮುಗಿಯೋವರೆಗೂ ಕೂಡ ಇರಲಿಲ್ಲ ಅವಳು, ಅಷ್ಟು ಅಳ್ತಾ ಇದ್ಲು. ಫಂಕ್ಷನ್ ಇನ್ನೂ ಮುಗ್ದಿರಲಿಲ್ಲ, ಅರ್ಧಕ್ಕೆ ಅವಳನ್ನ ಕರ್ಕೊಂಬಂದ್ಬಿಟ್ಟೆ ಅವಳು ಅಳೋದು ನೋಡಿನೇ. ನೆನಪಿಗೆ ಫೋಟೋಸ್ಗಳು ತಕ್ಕೊಂಡಲ್ಲ, ಅದು ಒಂದು ಖುಷಿ ಇದೆ ನನಗೆ. ನನ್ನ ಸ್ಕೂಲ್ ಡೇಸ್ಗಳು ನೆನಪಾಗ್ಬಿಡ್ತು. ನಾನು ಹೀಗೇ ಪ್ರತಿ ವರ್ಷ ಈ ಥರ ಫಂಕ್ಷನ್ಗಳಿದ್ದಾಗ ಭಾಷಣ ಮಾಡ್ತಾಯಿದ್ದೆ, ಅದು ತುಂಬಾ ನೆನಪಾಗ್ತು ಇವತ್ತು ನನಗೆ. Students life is the golden life. ಇಂಥ ಟೈಮಲ್ಲಿ ಮತ್ತೆ ಮಕ್ಕಳಾಗೋ ಆಸೆ ಹುಟ್ಟುಬಿಡುತ್ತೆ. ತೋರಿಸ್ತೀನಿ ಇವಾಗ ನನ್ನ ಮಗಳನ್ನು ಹೇಗೆ ರೆಡಿ ಮಾಡಿದ್ದೆ ಅಂತ. ತುಂಬಾ ಕಷ್ಟಪಟ್ಟು ಸೀರೆ ಉಡ್ಸಿದ್ದೀನಿ. ನನಗೆ ಆ್ಯಕ್ಚುಲಿ ಸೀರೆ ಉಡ್ಸೋದಕ್ಕೆ ಬರೋದಿಲ್ಲ. ನಿನ್ನೆ ಎಲ್ಲ ಫುಲ್ ಟ್ರೈ ಮಾಡಿ ಸೀರೆ ಉಡಿಸಿ ನೋಡಿ ನೋಡಿ ಫೈನಲಿ ಉಡ್ಸಿದ್ದೀನಿ. ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಅಷ್ಟು ಕಷ್ಟಪಟ್ಟು ಅಷ್ಟು ಬೇಗ ಎದ್ದು ಇವಳನ್ನ ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಸೀರೆ ಉಡ್ಸೋದಕ್ಕೆ ರಿಹರ್ಸಲೆಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಇವಳು ನೋಡಿದ್ರೆ ಫುಲ್ ಅಳ್ತಾ ಇದ್ದಾಳೆ. ರೆಡಿ ಮಾಡಿಸ್ಕೊಳ್ಳೋವರೆಗೂ ಚೆನ್ನಾಗೇ ಇದ್ಲು, ಖುಷಿಯಾಗೇ ರೆಡಿ ಆದ್ಲು. ಬಟ್ ರೆಡಿ ಮಾಡಿದಾದಮೇಲೆ ಅಳೋಕೆ ಸ್ಟಾರ್ಟ್ ಮಾಡಿದವಳು ಸ್ಕೂಲಿಗೆ ಹೋಗಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡೋವರೆಗೂ ಅಳ್ತಾನೆ ಇದ್ಲು. ಪಾಪ ಅವಳಿಗೆ ಕಂಫರ್ಟಬಲ್ ಅನಿಸ್ತಾ ಇರಲಿಲ್ಲ ಅಂತ ಅನಿಸತ್ತೆ. ಶಾರ್ಪ್ 8 ಗಂಟೆಗೆ ಸ್ಕೂಲಿಗೆ ಕರ್ಕೊಂಡೋಗಿದ್ದೆ. ಅಲ್ಲಿ ಕರ್ಕೊಂಡು ಹೋದ್ರೂ ಇವಳು ಸುಮ್ಮನೆ ಆಗ್ತಾನೆ ಇರಲಿಲ್ಲ, ಫುಲ್ ಅಳ್ತಾನೆ ಇದ್ಲು. ಬಟ್ ನನಗೆ ಏನೋ ಸೀರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅನಿಸುತ್ತೆ. ನಿಮಗೆ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಅವಳಿಗೆ ಡೈಲಾಗೆಲ್ಲ ಹೇಳ್ಕೊಟ್ಟಿದ್ದೆ, ಪ್ರಿಪೇರ್ ಮಾಡಿದ್ದೆ. ಬಟ್ ಅವಳು ಅಳೋದ್ರಲ್ಲಿ ಡೈಲಾಗ್ ಹೇಳೋ ಮೂಡಲ್ಲಿ ಇರಲಿಲ್ಲ, ಫುಲ್ ಅಳ್ತಾನೆ ಇದ್ಲು.
ಎಲ್ಲ ಮಕ್ಕಳು ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದರು, ಎಲ್ಲರೂ ಒಂದೊಂದು ಥರ ವೇಷಗಳು ಹಾಕ್ಕೊಂಡು. ಸೊ ನೋಡಿದ್ರಲ್ಲ ನಾನು ನನ್ನ ಮಗಳನ್ನ ಹೇಗೆ ರೆಡಿ ಮಾಡಿದ್ದೆ ಅಂತ. ಅವಳು ಅಳೋದು ನೋಡಿನೇ ಇನ್ನೂ ಫಂಕ್ಷನ್ ಇತ್ತು, ಬಟ್ ಫೋಟೋಸ್ ತೆಗೆಸ್ಕೊಂಡು ಹಾಗೇ ಮನೆಗೆ ಕರ್ಕೊಂಬಂದ್ಬಿಟ್ಟೆ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಆದಮೇಲೆ ಸುಮ್ಮನಾಗಿತ್ತು ಅವಳು. ಇವಾಗ ಒಂದು ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಇದೆ, ಸೊ ಅಲ್ಲಿಗೆ ಹೋಗಬೇಕು. ದಿನೇಶ್ ಅವರ ಫ್ರೆಂಡ್ ಮನೇಲಿ ಇರೋದು ಪೂಜೆ, ಸೊ ಕರೆದಿದ್ರು. ಸೊ ಅಲ್ಲಿಗೆ ರೆಡಿಯಾಗಿದ್ದೀನಿ ಇವಾಗ ಅಲ್ಲಿಗೆ ಹೋಗೋದಕ್ಕೆ. ನಾನು, ದಿನೇಶ್ ಅವರು ಹಾಗೆ ನನ್ನ ಮಗಳು ಹೋಗ್ತೀವಿ. ಬಂದ್ವಿ ಇವಾಗ ಇಲ್ಲಿಗೆ. ನಿಮಗೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಹಳ್ಳಿಯಾಳವರೇ ನಮ್ಮೂರವರೇ ಇವಾಗ ರಟ್ಟಿಹಳ್ಳಿಗೆ ಶಿಫ್ಟ್ ಆಗಿದ್ದಾರೆ ಅಂತ. ಅವ್ರ ಮನೇಲೇ ಇವತ್ತು ಪೂಜೆ ಇದ್ದಿದ್ದು, ವರಮಹಾಲಕ್ಷ್ಮಿ ಪೂಜೆನ ಇವತ್ತು ಇಟ್ಕೊಂಡಿದ್ರು ಅವರು. ಅದಕ್ಕೋಸ್ಕರ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ತೊಳೆದು ಹಲ್ಲಾಗ ಸ್ವಲ್ಪ ಸ್ವಲ್ಪ ಹಾಕಿ ಸಾಕು.
ಪೂಜೆನ ಸಿಂಪಲಾಗಿ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದರು. ನಾನು ಮದುವೆ ಆದಮೇಲೆ ಡೈರೆಕ್ಟಾಗಿ ರಟ್ಟಿಹಳ್ಳಿಗೆ ಬಂದಿದ್ದರಿಂದ ಹಳ್ಳಿಯಾಳಲ್ಲಿ ಅಷ್ಟಾಗಿ ಕಾಂಟ್ಯಾಕ್ಟ್ ಇಲ್ಲ ನನಗೆ. ಜನಗಳು ತುಂಬ ಜನ ಮಾತಾಡಿಸ್ತಾ ಇದ್ದರು, ಬಟ್ ಅಷ್ಟಾಗಿ ನನಗೆ ಯಾರೂ ಕೂಡ ಪರಿಚಯ ಇರಲಿಲ್ಲ. ನಮ್ಮತ್ತೆ ಬ್ಯಾಂಗ್ಳೂರು ಹೋಗಿರೋದ್ರಿಂದ ಮನೇಲಿ ನಮ್ಮ ಮಾವ ಒಬ್ಬರೇ ಇದ್ದರು. ಸೊ ಅದಕ್ಕೋಸ್ಕರ ದಿನೇಶ್ ಅವರು ಅರ್ಜೆಂಟ್ ಮಾಡ್ತಾಯಿದ್ರು, ಹೋಗೋಣ ಮನೆಗೆ ಬೇಗ ಅಂತ. ಸೊ ಅದಕ್ಕೋಸ್ಕರ ಊಟ ಮಾಡಿಕೊಂಡು ಹಾಗೆ ಹುಡಿ ತುಂಬಿಸ್ಕೊಂಡೆ. ಇವಾಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಕಂಫರ್ಟ್ ಅಂತ ಅನಿಸುತ್ತೆ. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂದ್ರೇ ಆಗಲ್ಲ ಗಾಯ್ಸ್. ಆವಾಗ ಸ್ಕೂಲ್ ಡೇಸಲ್ಲೆಲ್ಲ ಬೆಳಗ್ಗೆ ಬೇಗ ಎದ್ಬಿಟ್ಟು ಅಲಾರಾಮ್ ಇಟ್ಕೊಂಡು ಬೆಳಗ್ಗೆ ಬೇಗ ಎದ್ಬಿಟ್ಟು ಎಕ್ಸಾಮ್ಗೆಲ್ಲ ಪ್ರಿಪೇರ್ ಆಗ್ತಾಯಿದ್ವಿ. ಇವಾಗೆಲ್ಲ ಬೆಳಗ್ಗೆ ಬೇಗ ಎದ್ದೇಳಬೇಕಂದ್ರೇ ಆಗೋದಿಲ್ಲ. ಎಲ್ಲಾದರೂ ಒಂದೊಂದು ಟೈಮ್ ಎದ್ವಿ ಅಂದರೆ ಮತ್ತೆ ಮಧ್ಯಾಹ್ನ ಮಲ್ಕೋಬೇಕು ಸ್ವಲ್ಪ ಹೊತ್ತು, ಆವಾಗಲೇ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ದಿನೇಶ್ ಅವ್ರದ್ದು ಊಟ ಆಗಿದೆ. ನನ್ನ ಮಗಳು ಕೂಡ ಇವತ್ತು ಅವಳೇ ಸಪ್ರೇಟ್ ತಟ್ಟೆಗೆ ಹಾಕ್ಸ್ಕೊಂಡು ಊಟ ಮಾಡಿದ್ದಾಳೆ. ಮನೆಗೆ ಹೋಗಿ ನಮ್ಮ ಮಾವಾಗೆ ಊಟಕ್ಕೆ ಕೊಡಬೇಕು, ಅವ್ರಿಗೆ ಸ್ವಲ್ಪ ಊಟ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನಮ್ಮ ಅತ್ತೆ ಇದ್ದಿದ್ದರೆ ಎಲ್ಲರ ಜೊತೆಗೆ ಹೋಗಿ ಬರ್ತಾಯಿದ್ವಿ. ನಮ್ಮತ್ತೆ ಬೆಂಗಳೂರು ಹೋಗಿರೋದ್ರಿಂದ ನಾವೇ ಹೋಗಿದ್ವಿ. ಇವಾಗ ಪೂಜೆ ಎಲ್ಲ ಆಯಿತು, ಹೊರಡ್ತೀವಿ ಮನೆಗೆ. ಇನ್ನು ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Take care, bye bye.